Good morning.
Good morning.
ಇವತ್ತೇನು ರೆಡಿ ಆಗ್ತಿರೋದು ನೀನು?
ನಾನಾ ರಾಧಾ.
ಹಾಂ, ಇವತ್ತು ರಾಧಾ ಆಗಿ ರೆಡಿ ಆಗ್ತಿದ್ದಾಳೆ. ಇವತ್ತು ಅವ್ರ ಸ್ಕೂಲಲ್ಲಿ ಕಾಂಪಿಟೇಷನ್ ಇದೆ, ರಾಧಾ ಥರ ರೆಡಿ ಆಗಬೇಕು ಅಂತ ಅಂದ್ಕೊಂಡು ರಾಧಾ ಥರ ರೆಡಿ ಆಗ್ತಿದ್ದಾರೆ ಮೇಡಮ್. ಇವತ್ತು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇರೋದ್ರಿಂದ ಅವಳು ಇವತ್ತು ರಾಧಾ ಥರ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಕಾಣಿಸ್ತಾಳೆ ಅಂತ ಆಮೇಲೆ ನೋಡೋಣ.
ಈ ಲೋಕ ನೀವಿರಲು.
ಬೇಗ ರೆಡಿಯಾಗಿಬಿಡಲಿ ಇವ್ರು, ಫಸ್ಟು ಇವ್ರು ರೆಡಿಯಾಗಿ ಕೂತ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ, ಬೇಗ ನಾವು ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿಬಿಟ್ಟು ನಾನು ತಿಂಡಿ ಎಲ್ಲನೂ ರೆಡಿ ಮಾಡಿಟ್ಟು ಇವ್ರಿಗೆ ಬಾಕ್ಸ್ಗೆಲ್ಲ ಪ್ರಿಪೇರ್ ಮಾಡಬೇಕಾಗಿತ್ತು. ಇವತ್ತು ಮಗುನ ಅಲ್ಲೇ ಬಿಟ್ಟು ಬರಬೇಕಾಗಿದ್ದರಿಂದ ಅಲ್ಲೇ ರೆಡಿ ಮಾಡಿ ಅದು ಒಂದು ಈವೆಂಟ್ ಮುಗಿಸ್ಕೊಂಡು ಹಾಗೆ ಬರಬೇಕಾಗಿತ್ತು. ಹಾಗಾಗಿ ಬಾಕ್ಸ್ಗೂ ಮತ್ತು ಏನು ಅವತ್ತಿಂದ ಯೂನಿಫಾರ್ಮ್ ಏನಿತ್ತು ಅದೇ ಯೂನಿಫಾರ್ಮಲ್ಲಿ ಅಲ್ಲಿ ಬಿಟ್ಟು ಬರಬೇಕು ಅಂತ ಹೇಳಿದ್ರು. ನೆಕ್ಸ್ಟ್ ಕ್ಲಾಸಸ್ ಎಲ್ಲ ಇರುತ್ತೆ ಅಂತ ಹೇಳಿಬಿಟ್ಟು, ಸೊ ಹಾಗಾಗಿ ಬಾಕ್ಸ್ಗೂ ರೆಡಿ ಮಾಡಿಕೊಂಡು ಮತ್ತೆ ಕರ್ಕೊಂಬರೋದಕ್ಕಾಗಲಿಲ್ಲ. ಅವ್ರನ್ನ ಅಲ್ಲೇ ಸ್ಕೂಲಲ್ಲೇ ಬಿಟ್ಟು, ಯಾರನ್ನೂ ಕಳಿಸಲ್ಲ ಅಂತ ಹೇಳಿದ್ರಿಂದ ಸ್ಕೂಲಲ್ಲೇ ಬಿಟ್ಟು ಬರಬೇಕಾಯಿತು. ಚೆನ್ನಾಗಿ ರೆಡಿ ಆಗ್ತಾಯಿದ್ಲು. ಅವಳಿಗೆ ತುಂಬ ಒಂದು ಖುಷಿ ಈ ಥರದ್ದೆಲ್ಲ ರೆಡಿ ಆಗಬೇಕು ಮತ್ತು ಆ ಒಂದು ಗೆಟಪ್ಗಳನ್ನು ಹಾಕೋಬೇಕು ಅಂತನ್ನೋದು ಸಖತ್ ಖುಷಿ ಪಡ್ತಾಯಿದ್ಲು. ಫಸ್ಟೆಲ್ಲ ಫ್ಯಾನ್ಸಿ ಡ್ರೆಸ್ಸಿಗೆ ಬೇರೆ ಬೇರೆ ಡ್ರೆಸ್ಸು, ಏನು ಹೇರ್ ಹೋಸ್ಟೆಸ್ಸು ಮತ್ತು ರಿಪೋರ್ಟರು, ಈ ಥರದ ಆ್ಯಂಕ್ರಿಂಗು, ಏನೇನೋ ಐಡಿಯಾಗಳು ಮಾಡ್ಕೊಂಡ್ಲು. ಇಲ್ಲ ಅದು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ, ಆಮೇಲೆ ಟೀಚರ್ ಆಗ್ತೀನಿ ಅಂತಂದ್ಲು. ಮತ್ತು ಅವಳಿಗೆ ಈ ಡ್ರೆಸ್ಸದನ್ನು ತೋರಿಸಿದಾಗ, ಹಾಂ ಡ್ರೆಸ್ ಆಗಿರೋದೆಲ್ಲ ಚೆನ್ನಾಗಿದೆ, ನನಗೂ ಇಷ್ಟ, ನಾನು ಇದೇ ಥರ ಡ್ರೆಸ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಅವಳಿಗೆ ಈ ಥರ ಜಡ ಹಾಕ್ಕೊಳ್ಳೋದು ಮತ್ತು ಫೇಸೆಲ್ಲ ನೀಟಾಗಿ ನೀಟಾಗಿ ರೆಡಿ ಆಗಬೇಕು ಅವಳು. ಫುಲ್ಲು ಖುಷಿ ಅವಳಿಗೆ, ಎಲ್ಲನೂ ನೀಟಾಗಿ ಇಟ್ಕೊಬಂದು ಎಲ್ಲನೂ ಅದು ಒಂದು ಏನು ಪ್ರಾಪರಾಗಿ ಏನೇನು ಬೇಕು ಅದೆಲ್ಲ ಅತ್ತಂದ್ಯಮ್ಮ ಇತ್ತಂದ್ಯಮ್ಮ ಅಂತ ಎಲ್ಲನೂ ಫೋನ್ ಮಾಡಿ ಫೋನ್ ಮಾಡಿ ಕೇಳೋದು. ನಾನು ಇನ್ ಕೇಸ್ ಏನಾದ್ರೂ ಹೋಗಿದ್ರೆ ಪರ್ಚೇಸ್ ಮಾಡೋಕ್ಕೆ ಅಂತ ಹೋಗಿದ್ದಾಗ ಫೋನ್ ಮಾಡಿ ಕೇಳೋದು, ತೊಗೊಂಡ್ಯಾ ಮರ್ತೋಗ್ಬಿಡಮ್ಮ ಇದು ತಗೋ ಅಂತ ಹೇಳೋದು. ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ ಮಕ್ಳುಗಳು. ಅವ್ರಿಗೆ ರೆಡಿ ಆಗಬೇಕಿರುತ್ತಲ್ಲ ಆ ಖುಷಿ ಅವರಿಗೆ, ಈ ಥರ ಕಾಣಿಸ್ತೀವಿ ಅಂತ ಅನ್ನೋದು ಒಂದು ಇಮ್ಯಾಜಿನೇಷನ್ ಮಾಡ್ಕೊಂಬಿಟ್ಟಿರ್ತಾರೆ. ಸಖತ್ ಖುಷಿ ಇರುತ್ತೆ ಅವರಿಗೆ ಈ ಥರದ್ದೆಲ್ಲ ರೆಡಿ ಆಗಬೇಕು ಅಂತ ಅಂದ್ಕೊಂಡು. ಸೊ ಹಾಗಾಗಿ ಫ್ಯಾನ್ಸಿ ಡ್ರೆಸ್ಸದು ಏನಿದೆ ಅದಕ್ಕೆ ಓಕೆ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಮಾಡಿದರು.
ರಾಮನಾರಾಯಣಂ ಜಾನಕಿ ವಲ್ಲಭಂ.
ನಾನು ಈ ಒಂದು ಅವಳನ್ನು ಚೆನ್ನಾಗಿ ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ರಾಧೆ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಅವಳಿಗೆ ತೋರಿಸಿದಾಗ ಅವಳು ಓಕೆ ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ ನಂಗೆ ಇದೇ ಥರ ಮಾಡಿಕೊಡು ಅಂತ ಅಂದ್ಬಿಟ್ಟು ಕೇಳಿದ್ಲು. ಸೊ ಹಂಗಾಗಿ ಅವಳದೇ ಡ್ರೆಸ್ ಇದ್ದಿದ್ದರಿಂದ ನಾನು ಬೇರೆ ಥರದ್ದು ಏನು ಇದು ಮಾಡೋಕ್ಕೋಗಲ್ಲ, ಏನು ಮನೆಯಲ್ಲೇ ಏನಿರುತ್ತೆ ಅದರಲ್ಲೇ ಮಾಡ್ಬೋದು. ಬಟ್ ಅದಕ್ಕೆ ಸ್ವಲ್ಪ ಮಕ್ಳಿಗೆಲ್ಲ ಮೇಕಪ್ಗಳು ಜಾಸ್ತಿ ಹಾಕ್ಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೈಟಾಗೇ ಏನು ಮನೆಯಲ್ಲಿ ಇರುತ್ತೆ ಅದನ್ನೇ ಯೂಸ್ ಮಾಡಿ ನೀಟಾಗಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅದರಲ್ಲೇ ಮಾಡಿದ್ದೆ ನಾನು.
ಅಲ್ಲಿ ಹಾಂ ಹ್ಞೂ ಅಮ್ಮಮ್ಮ
ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳ್ತಾಯಿದ್ರು ಎಲ್ಲರೂ ಕೂಡ. ಅವಳಿಗೆ ರಾಧೆ ಗೆಟಪ್ಪಲ್ಲಿ ಈ ಥರ ನೀಟಾಗಿ ರೆಡಿ ಆಗಬೇಕು, ಅದೆಲ್ಲ ಜುವೆಲ್ಸ್ ಎಲ್ಲ ಹಾಕೋಬೇಕು, ಮತ್ತು ಫೇಸ್ಗೆಲ್ಲ ರೆಡಿ ಆಗಬೇಕು ಅಂತ ಅಂದ್ಕೊಂಡೇ ಈ ಒಂದು ಇದನ್ನು ಚೂಸ್ ಮಾಡಿಕೊಂಡ್ಲು. ಮತ್ತು ಸ್ಕೂಲಲ್ಲಿ ಅಲ್ಲಿ ಒಂದು ಏನಿರುತ್ತೆ ನೋಡಿ, ಟಯರ್ಡ್ ಆಗಿಬಿಟ್ಟಿದ್ದಾಳೆ ಸ್ವಲ್ಪ. ಹಾಂ ಹ್ಞೂ ಅಂತ ಅಂದ್ಕೊಂಡು ಬೆಳಗ್ಗೆ ಬೇಗ ಎದ್ದಿದ್ಲಲ್ಲ, ನೈಟು ಕೂಡ ಮಲ್ಕೊಳ್ಳಲ್ಲ ಬೇಗ.
ಟೀಚರ್ ದಿನಾ ತಿರ್ಗಾಡ್ತಾರೆ.
ಹಿಂಗೇನಾದ್ರೂ ಇವೆಂಟ್ಸ್ಗಳಿದೆ ಹೋಗಬೇಕು ಅಂತಂದಾಗ ಮಕ್ಳುಗಳು ಬೇಗ ಮಲ್ಗಲ್ಲ. ಅದು ಇದು ಏನಾದ್ರೂ ಒಂದು ಅದು ಹೆಂಗೆ ಇದು ಹೆಂಗೆ ಅಂತ ಬರೀ ಕ್ವಶನ್ಸ್ಗಳೇ ಕೇಳ್ಕೊಂಡು ಕೂತ್ಕೊಂಡಿರ್ತಾಳೆ. ಹಂಗಾಗಿ ಇವಾಗ ರೆಡಿ ಆಗೋದು ಸ್ವಲ್ಪ ಕಷ್ಟ ಆಗ್ತಿದೆ ಅವಳಿಗೆ ಕೂತ್ಕೊಂಡು ರೆಡಿ ಆಗೋದಕ್ಕೆ. ಬಟ್ ಇಷ್ಟ ಇಷ್ಟ ಆದ್ರೂ ಇವಳಿಗೆ ಸ್ವಲ್ಪ ಟಯರ್ಡ್ ಆಗಿರುತ್ತಲ್ಲ, ನಿದ್ದೆ ಸರಿಗೆ ಮಾಡ್ಕೊಂಡಿರಲ್ಲ, ಹಾಗಾಗಿ ಸ್ವಲ್ಪ ಟಯರ್ಡ್ ಆಗಿದ್ದ ಥರ ಇದು ಮಾಡ್ತಿರ್ತಾಳೆ. ನೋಡಿ, ಇದೆಲ್ಲ ರೆಡಿ ಆದಮೇಲೆ ಈ ಒಂದು ವೇಲ್ ಹಾಕಿ ಅದನ್ನು ನಾವು ನೀಟಾಗಿ ಅದೇನು ಆ ಗೆಟಪ್ ಇದು ಮಾಡಿದಾಗ್ಲೇ ಅವ್ರಿಗೆ ಆ ಒಂದು ರಾಧೆ ಥರ ಕಾಣಿಸುವಂಥ ಒಂದು ಇದು ಬರುತ್ತೆ, ಚೆನ್ನಾಗಿರುತ್ತೆ ಅದು. ಆ ವೇಲನ್ನು ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾಳೆ. ಬ್ಲೂ ಕಲರ್ದೇ ನಾನು ಸೆಲೆಕ್ಟ್ ಮಾಡಿದ್ದೆ. ಏನು ಬ್ಲೌಸ್ ಕಲರ್ ಏನಿದೆ ಅದನ್ನೇ ನಾನು ಆ್ಯಕ್ಚುಲಿ ಅದು ಇದ್ರ ಸಿಲ್ವರ್ ಕಲರ್ ಅಥವಾ ಗೋಲ್ಡ್ ಕಲರನ್ನು ಯೂಸ್ ಮಾಡ್ತಾರೆಲ್ಲ, ಬಟ್ ನನಗೆ ಬ್ಲೂ ಕಲರ್ ಅದು ಸೆಟ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಅದನ್ನು ಬ್ಲೂ ಕಲರ್ನೇ ತೊಗೊಂಡಿದ್ದೆ. ಅವಳಿಗೆ ಅವಳಿಗೂ ಕೂಡ ಇಷ್ಟ ಆಯ್ತು, ಅದು ಚೆನ್ನಾಗಿದೆ ಅಂತ ಹೇಳಿದ್ಲು. ಇದೆಲ್ಲ ಆದಮೇಲೆ ಆ ಒಂದು ನೀಟಾಗಿ ರೆಡಿ ಆದಮೇಲೆ ಆ ಒಂದು ಗೆಟಪ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವತ್ತು ಬೇಗ ಬೇಗ ತಿಂಡಿನ ಅವರಪ್ಪ ತಿನ್ಸಿದ್ರು ಅಂತ ಇಷ್ಟೆಲ್ಲ ರೆಡಿ ಆದಮೇಲೆ ಅಮ್ಮ ನಾನು ಹೋಗಿ ನೋಡ್ಕೊಬರ್ತೀನಿ ಅಂತ ಹೋದ್ಲು.
ಟೀಚರ್ ನೋಡ್ಕೊ ಬರ್ತೀನಿ. ನಾನು ಇವತ್ತು ರಾಧಾ ಆಗಿದ್ದೀನಿ, ಚೆನ್ನಾಗಿದ್ಯಾ? ನಾನು ಇವಾಗ ಬರುವಾಗ ನಾನು ರಾಧಾ ಆಗಿದ್ದೀನಿ. ಇವಳು ಫ್ರಾಕ್ ಇವಳು ಫ್ರಾಕ್ ಆಗೋಳೆ, ನಾನು ರಾಧಾ ಆಗಿದ್ದೀನಿ. ನನ್ನ ಹತ್ರ ಪಿಂಕ್ ಇದೆ, ಬ್ಲ್ಯಾಕ್ ಇದೆ, ನನ್ನ ನನಗೆ ಡ್ರೆಸ್ ಇದೆ,
ಹ್ಞೂ ಹ್ಞೂ ನಿದ್ದೆ ಸರಿಗೆ ಮಾಡಿಲ್ದೇ ಇರೋದ್ರಿಂದ ರಾತ್ರಿ ಮತ್ತು ಬೇಗ ಬೆಳಗ್ಗೆ ಬೇಗ ಎಬ್ಬರಿಸಿರ್ತೀವಲ್ಲ, ಸೊ ಹಂಗಾಗಿ ಅವಳಿಗೆ ಒಂಥರ ನಿದ್ದೆ ಬಂದಿದ್ದ ಥರ ಅಂತ ಅನ್ನಿಸ್ತಾ ಇದೆ. ಮೈನೆಲ್ಲ ಮುರ್ಕೊಂಡು ಇದು ಮಾಡ್ಕೊಂಡು ಜೊತೆಗೆ ಆ ಖುಷಿನೂ ಇದೆ ವೇರ್ ಮಾಡಿರೋದು, ಅದ್ರ ಜೊತೆಗೆ ಜೊತೆಗೆ ಈ ಒಂದು ಟಯರ್ಡ್ನೆಸ್ ಇರುತ್ತೆ.
ಅಚ್ಯುತಂ ಕೇಶವಂ
ಹ್ಞೂ
ನಾರಾಯಣ.
ಅಚ್ಯುತಂ ಕೇಶವಂ ಕೃಷ್ಣದ ರಾಮನಾರ ಜಾನಕಿ ವಲ್ಲಭ.
ಈಗ ರೆಡಿಯಾಗಿದ್ದಾರೆ, ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹ್ಞೂ, ನಮ್ಮ ರಾಧೆ ರೆಡಿಯಾಗಿದ್ದಾರೆ, ಇವಾಗ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬಾಯ್ ಮಾಡಿ. ಹೆಂಗಿದೆ ಬೆಂಗಳೂರು ಟ್ರಾಫಿಕ್ಕು? ಬೆಳಗ್ಗೆ ಎಂಟು ಗಂಟೆಯಿಂದ ಎಂಟೂವರೆ ಅಷ್ಟರಲ್ಲಿ ನಿಮ್ಮ ಸ್ಕೂಲ್ ತಲುಪೋ ಹೊತ್ತಿಗೆ ಒನ್ ಅವರ್ ಬೇಕು. ಅದಕ್ಕೆ ಅನಿಸುತ್ತೆ ನಿಮ್ಮ ಸ್ಕೂಲ್ ಬಸ್ ಸೆವೆನ್ ತರ್ಟಿಗೆ ಬಂದ್ಬಿಡೋದು. ಇದ್ದಾರೆ ರಾಧೆ, ರಾಧೆ, ರಾಧೆ ಅನ್ನು ಚಿನ್ನ.
ದಾರೆ
ಯಾಕೆ ಮಲ್ಕೊಂಡಿದ್ದೀರಾ ರಾಧೆ?
ನಾನ್ ಪಂಕೊಂಡಿದ್ದಾರೆ
ಎದ್ದೇಳಿ ರಾಧೆ.
ಎದಳಿದ್ದಾರೆ
ಹ್ಞೂ, ಪಾಪ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ ಪಾಪ ಅಲ್ಲ ಚಿನ್ನ. ಎದ್ದೇಳಿ ರಾಧೆನ.
ಎದಳಿದ್ದಾರೆ.
ಟೈಮ್ ಆಗೋಯ್ತು. ಹ್ಞೂ, ಟ್ರಾಫಿಕ್ಕು ಕರೆಕ್ಟಾಗಿ ನನಗೆ ಗೊತ್ತಿತ್ತು ಆ ಟೈಮಿಗೆ ಟ್ರಾಫಿಕ್ ಸಿಕ್ಕಾಕೋತೀವಿ ಅಂತ. ಸ್ವಲ್ಪ ಟ್ರಾಫಿಕ್ ಇದ್ದಿದ್ರಿಂದ ಒಂದು ಸ್ವಲ್ಪ ನಾನು ಅಂದ್ಕೊಂಡಿದ್ದ ಟೈಮಿಗೆ ರೀಚ್ ಆಗೋಕ್ಕಾಗಲಿಲ್ಲ, ಸ್ವಲ್ಪ ಲೇಟ್ ಆಗೋಯ್ತು. ಹೋಗ್ತಾ ಇದ್ದೀವಿ, ಆನ್ the way ಇದ್ದೀವಿ. ಇನ್ನೊಂದು ಹತ್ತು ನಿಮಿಷ, ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಾವು ರೀಚ್ ಆಗ್ತೀವಿ. ಬಂದ್ವಿ, ಸ್ಕೂಲ್ ಹತ್ರ ರೀಚ್ ಆಗ್ತೀವಿ. ಮಕ್ಳುಗಳೆಲ್ಲ ತುಂಬಾ ಚೆನ್ನಾಗಿ ರೆಡಿಯಾಗಿದ್ದರು. ಅಯ್ಯೋ, ಸಿಕ್ಕಾಪಟ್ಟೆ ಆಗೋಯ್ತು, ಜಾಸ್ತಿನೇ ಆಗೋಯ್ತು ಟ್ರಾಫಿಕ್. ಅಲ್ಲ, ಶಿವನ್ ಮಾಡಿದ್ದಾರೆ. ಐ ಬೈಲಿ ಬೈಲಿ. ಹಾ, ಡಾಕ್ಟರ್ ಚೆನ್ನಾಗಿದ್ದಾರೆ. Doctor doctor is very nice. ಹಾ, ಸೂಪರ್ ಡಾಕ್ಟರ್. ಡಾಕ್ಟರ್ ಬಂದು ರಾಧಾಗೆ ರಾಧಾಗೆ ಚೆಕ್ ಮಾಡ್ತಾ ಇದ್ದಾರೆ ಡಾಕ್ಟರ್. ರಾಧಾ ಅವ್ರೆ ಏನಾಗಿದೆ?
ಇಲ್ಲ, ಇದನ್ನ ಹಾಕಿದ್ದೆ.
ಓಕೆ ಓಕೆ ರಾಧಾ ಅವ್ರೆ ಏನಾಗಿದೆ ನಿಮ್ಗೆ? ತಲೆನೋವಾ? ರಾಧಾಗ್ ಸುಸ್ತಾಗಿದೆ ಅಲ್ವಾ? ಡಾಕ್ಟರ್ ಚೆನ್ನಾಗಿದ್ದಾರೆ, ಏನಾಗ್ಲಿ. ಓ, ದುರ್ಗೆ ಬಂದ್ರು. ಹಾಯ್, ಹಲೋ. ಭುವಿ ಭುವಿಯ ಕಾಣಿಸ್ತಾ ಇಲ್ಲ ಇವತ್ತು. ಭುವಿ ಭುವಿ ದುರ್ಗಾದೇವಿ ಆಗಿದ್ದಾರೆ. ಚೆನ್ನಾಗಿದೆ, ನೈಸ್, ಚೆನ್ನಾಗಿ ಕಾಣಿಸ್ತಿದ್ದಾಳೆ. ನಾನು ಆ್ಯಕ್ಚುಲಿ ಮೆಹಂದಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಮೆಹಂದಿ ಆಗಲಿಲ್ಲ. ಅಳ್ತಾ ಇತ್ತು, ಅಳ್ತಾನೆ ಹಾಕೋಣ ಅಂತ ಅಂದ್ಕೊಂಡು ಸ್ವಲ್ಪ ಟ್ರೈ ಮಾಡಿದೆ, ಬಟ್ ಯಾಕೋ ಅಳ್ತಾ ಸರಿ ಹೋಗಲಿಲ್ಲ. ಆಮೇಲೆ ನನ್ನ ಫ್ರೆಂಡ್ ಹತ್ರ ಅಲ್ಲೇ ತರೋದಕ್ಕೆ ಕೇಳಿಬಿಟ್ಟು ಅಳ್ತಾನ ಅಲ್ಲೇ ಹಾಕಿದೆ, ಸ್ಕೂಲಲ್ಲೇ ಹಾಕಿದ್ದೆ ನಾನು.
ಏನು ರೋಲ್ ನಿಮ್ಮದು? ಏನು ರೋಲ್, ಏನು ಮಾಡ್ತಿದ್ದೀರಾ? ಆ
ಯಾವ್ದು ಹೇಳು ಡ್ರೆಸ್ ಹಾಕಿರೋ ನೀನು?
ಆ ಗೋವಿಂದ, ವೆರಿ ನೈಸ್. ಏನಾಗಿದ್ದೀರಾ ನೀವು ಇವಾಗ? ಆ ಏನಾಗಿದ್ದೀರಾ? Radha, very nice. ಏನು ಹೆಸರು ನಿಮ್ಮದು? ಗುಡ್. ಒಬ್ರು ಸರಸ್ವತಿ, ಶಿವ, ರಾಧೆ, ರಾಮ ಅಲ್ವಾ? ರಾಮ ರಾಮ, ಲಕ್ಷ್ಮಣ, ಸೀತೆ, ಸೀತೆಯಲ್ಲಿ ಎಲ್ಲಿ ಕೃಷ್ಣ, ವಾಸುದೇವ್ ಕೃಷ್ಣ, ಮತ್ತೆ
ಹೌದು, ರಾಮ, ಸೀತೆನೂ ಇದೆ ಅಲ್ಲಿ. ಸೀತೆನ ಅದು ಏನೋ ಗೊತ್ತಿಲ್ಲ ಅಲ್ಲಿ. ಶಿವ ಅಲ್ಲಿ, ಪಾರ್ವತಿ, ಶಿವ ದುರ್ಗೆ, ಭುವಿ ದುರ್ಗೆ.
ಹ್ಮ್ ಯಾರು ಪಾರ್ವತಿ? ಹಾಂ ಹಾಂ ಓಕೆ ಓಕೆ. ಎಲ್ಲ ಮಕ್ಳುಗಳು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಎಲ್ಲರದು ಒಂದೊಂದು ರೋಲು ಒಂದೊಂದು ಥರ ಚೆನ್ನಾಗಿ ಎಲ್ಲ ಮಕ್ಳುಗಳು ರೆಡಿಯಾಗೋದೇ ಒಂದು ಚೆನ್ನಾಗಿ ಅಂತ ಅನ್ಸುತ್ತಲ್ವ. ಅದರಲ್ಲಂತೂ ಮಕ್ಕಳು ದೇವ್ರ ಸಮಾನ, ದೇವ್ರ ಥರನೇ ಅಂತ ಹೇಳ್ಬೋದು. ಎಲ್ಲ ಆ ಥರ ಗೆಟಪ್ಗಳಲ್ಲಿ ನೋಡೋಕ್ಕಂತೂ ಸಖತ್ತು ಇಷ್ಟ ಆಯಿತು, ತುಂಬ ಚೆನ್ನಾಗಂತ ಅನ್ಸುತ್ತೆ. ಇಲ್ಲಿ ವಾಸುದೇವ ಕೃಷ್ಣ ಅಂತೂ ಅದು ನಡ್ಕೊಂಡು ಹೋಗ್ಬೇಕಾದ್ರೆ ಅದು ಅದು ಲುಕ್ಕೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಬ್ಬರು ನರಸಿಂಹ, ಸರಸ್ವತಿ ಎಲ್ಲ ಥರ ರೆಡಿಯಾಗಿದ್ದರು. ತುಂಬಾ ಚೆನ್ನಾಗಿ ಪೇರೆಂಟ್ಸ್ಗಳು ಕೂಡ ತುಂಬ ಇನ್ವಾಲ್ವ್ಮೆಂಟ್ ಇತ್ತು ಅವ್ರದ್ದು ಕೂಡ. ಮತ್ತು ಇದು ಸ್ಟೇಜಲ್ಲಿ ಬಂದಾಗ ಮಕ್ಳುಗಳೆಲ್ಲ ಅವ್ರದವ್ರದ್ದು ಏನು ರೋಲ್ ಅದನ್ನು ನೀಟಾಗಿ ಚೆನ್ನಾಗಿ ನಿಭಾಯಿಸಿದ್ರು ಅಂತಲೇ ಹೇಳ್ಬೋದು. ಮಕ್ಳುಗಳು ತುಂಬ ಚೆನ್ನಾಗಿ ಎಲ್ಲಿ ದುರ್ಗಿ ಬರ್ತಿದ್ದಾರೆ, ಚೆನ್ನಾಗಿತ್ತು ಅದನ್ನ ನೋಡಿ. ಮಕ್ಕಳು ಆ ಥರ ಡ್ರೆಸ್ಅಪ್ ಆಗಿಬಿಟ್ಟು ನಡ್ಕೊಂಡು ಹೋಗುವಾಗಲೇ ಒಂಥರ ಲುಕ್ ತುಂಬ ಚೆನ್ನಾಗಿರುತ್ತೆ. ಮಕ್ಳುಗಳು ನಡ್ಕೊಂಡು ಹೋಗೋದು, ಆ ಡ್ರೆಸ್ ವೇರ್ ಮಾಡಿರೋದು, ಆ ಕಾಂಪಿಟೇಷನ್ ಅಂತ ಅನ್ನೋದಕ್ಕಿಂತ ಮಕ್ಕಳು ಇನ್ವಾಲ್ವ್ ಮಾಡ್ತೀವಲ್ಲ ಆ ಒಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಂತ, ಅದೇ ತುಂಬ ಖುಷಿ ಕೊಡುವಂಥದ್ದು. ಅದು ಬೇರೆ ಅದು ಫ್ಯಾನ್ಸಿ ಡ್ರೆಸ್ಸು ಅಂತ ನಾವು ಅವ್ರು ವೇರ್ ಮಾಡಿದಾಗ ಅವ್ರ ಖುಷಿ ಕೂಡ ಆಗುತ್ತೆ. ಅದ್ರ ಜೊತೆಗೆ ಈ ಒಂದು ಇನ್ವಾಲ್ವ್ಮೆಂಟ್ ಇದಂತೂ ಅದು ತಿರುಪತಿ ವೆಂಕಟರಮಣ ಸ್ವಾಮಿ ಅದನ್ನ ಅದಂತೂ ಸಖತ್ತಾಗಿ ಲೈವಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು. ಎಲ್ಲರೂ ಒಳ್ಳೆ ರೀತಿ ಪೇರೆಂಟ್ಸ್ಗಳಂತೂ ತುಂಬ ಕೋಆಪ್ರೇಟ್ ಮಾಡಿದರು. ಎಲ್ಲಿ ವಾಸುದೇವ ಕೃಷ್ಣ ಎಷ್ಟು ಚೆನ್ನಾಗಿ ಕಾಣಿಸಿದ್ದಾರೆ, ನಡ್ಕೊಂಡು ಹೋಗುವಾಗಂತೂ ಸಖತ್ ಮುದ್ದು ಮುದ್ದಾಗಿ ಕಾಣಿಸುತ್ತೆ. ಒಂದು ಮಕ್ಳುಗಳು ವೇರ್ ಮಾಡಿದಾಗ ಅದ್ರ ಲುಕ್ಕೇ ಚೇಂಜ್ ಆಗಿರುತ್ತೆ. ಖುಷಿ ಕೂಡ, ಅವ್ರು ಎಷ್ಟು ಎಂಜಾಯ್ ಮಾಡ್ತಾರೆ, ಎಷ್ಟು ಒಂದು ಖುಷಿನ ಅನುಭವಿಸ್ತಾರೆ, ಅದು ನೋಡಿದಾಗ ನಮಗೂ ಕೂಡ ಸಖತ್ ಇದಾಗುತ್ತೆ. ಮತ್ತು ಕೆಲವೊಂದೊಂದು ಎಷ್ಟು ಚೆನ್ನಾಗಿ ಪೇರೆಂಟ್ಸ್ಗಳು ಒಳ್ಳೊಳ್ಳೆ ಐಡಿಯಾಸ್ಗಳಿದೆ, ಒಳ್ಳೊಳ್ಳೆ ಐಡಿಯಾಸ್ಗಳಿದೆ. ಅದನ್ನೆಲ್ಲ ತುಂಬ ಚೆನ್ನಾಗಿ ಒಂದೇ ವೇದಿಕೆಯಲ್ಲಿ ನೋಡ್ತೀವಲ್ಲ, ಅದು ಸಖತ್ ಖುಷಿ ಕೊಡುವಂಥ ವಿಚಾರ ಆಗಿರುತ್ತೆ. ಎಲ್ಲ ಥರದನ್ನು ಮಾಡಿದರು, ಎಲ್ಲ ಥರ ಮೈಥಾಲಜಿ ಇರ್ಬೋದು. ಮತ್ತು ನಮ್ಮ ರಾಧೆ ಬಂದರು, ಖುಷಿ ಅವರಿಗೆ ನಿಂತ್ಕೊಳ್ಳೋದು, ನಿಂತ್ಕೊಂಡು ಫೋಸೆಲ್ಲ ಕೊಟ್ಟು ಅಲ್ಲಿ. ಆ್ಯಕ್ಚುಲಿ ಅಲ್ಲಿ ಒಂದು ಇದು ಕೊಟ್ಟಿದ್ದೆ ನಾನು, ಅದು ಕೋಲಾಟದ್ದು. ಅಯ್ಯೋ ನಿಧಾನಕ್ಕೆ ಅದನ್ನು ಇದು ಮಾಡಬೇಕಾಗಿತ್ತು. ಅವಳು ಯಾರು ಮಾಡ್ತಿಲ್ಲದೆ ಇರೋದ್ರಿಂದ ಅವಳಿಗೂ ಕೂಡ ಸ್ವಲ್ಪ ಕನ್ಫ್ಯೂಸ್ ಆಗಿ ಅದನ್ನು ಮಾಡಲಿಲ್ಲ. ಅಲ್ಲಿ ಡ್ಯಾನ್ಸ್ ಹೇಳ್ಕೊಟ್ಟಿದ್ದೆ ನಾನು ಆ್ಯಕ್ಚುಲಿ ಡ್ಯಾನ್ಸ್ ಮಾಡೋದಕ್ಕೆ. ಇವರು ಡಾಕ್ಟರು ಸರಸ್ವತಿ, ಸರಸ್ವತಿನೂ ಕೂಡ ತುಂಬ ಚೆನ್ನಾಗಿ ಇತ್ತು, ಲುಕ್ ವೈಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಾಯಿದ್ರು. ಎಲ್ಲ ಮಕ್ಕಳು, ಇದು ಒಂದೇ ಇವರೊಬ್ಬರೇ ಅಂತಲೇ ಅಲ್ಲ, ಎಲ್ಲ ಮಕ್ಕಳು ಅವ್ರು ಏನು ಡ್ರೆಸ್ ವೇರ್ ಮಾಡಿದ್ರು ಸಖತ್ತಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಒಳ್ಳೆ ಪಾರ್ಟಿಸಿಪೇಟ್ ಮಾಡಿದ್ರು ಮಕ್ಳುಗಳು. ಆ ಸ್ಟೇಜ್ ಫಿಯರ್ ಕೂಡ ಹೋಗುತ್ತೆ ಒಂದಿದ್ರಲ್ಲಿ. ಪೇರೆಂಟ್ಸ್ಗಳ ಎಫರ್ಟ್ ಅಂತೂ ತುಂಬ ಚೆನ್ನಾಗಿ ಎಫರ್ಟ್ ಹಾಕಿದ್ದಾರೆ. ಎಲ್ಲರನ್ನೂ ಒಳ್ಳೆ ಎಫರ್ಟ್ ಹಾಕಿ ಮಕ್ಳುಗಳನ್ನು ರೆಡಿ ಮಾಡಿದ್ದಾರೆ. ಮತ್ತು ಅವ್ರಿಗೆ ಹೇಳ್ಕೊಡೋದಿರ್ಬೋದು, ಅದೆಲ್ಲ ಚೆನ್ನಾಗಿ ಮಾಡಿದರು. ಮಕ್ಳುಗಳೆಲ್ಲ ಸ್ಟೇಜಲ್ಲೆಲ್ಲ ಚೆನ್ನಾಗಿ ಇದು ಮಾಡ್ತಾಯಿದ್ರು. ಇವರೆಲ್ಲ ಆಯಿತು, ಮುಗಿಸ್ಕೊಂಡು ಕ್ಲಾಸಿಗೆ ಬಂದು ಕ್ಲಾಸಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿದ್ರು.
ಮುಗ್ದಿದೆ ಇವಾಗ ಫಂಕ್ಷನ್ ಎಲ್ಲ ನಮ್ಮ ಅನನ್ಯ ಹಿತನ್ಯ ಚಂದ್ರಶೇಖರ್ ಅವ್ರದ್ದು. ಸೊ ಹಾಗಾಗಿ ಇವಾಗ ಮನೆ ಕಡೆಗೆ ಹೊರಟಿದೀವಿ. ಹಾಗೆ ಹೋಗ್ತಾ ಅಂದಿವಿ. ಯಾಕೋ ಏನಾಯ್ತು?
ಟೀ ಕುಡಿಯೋಕೆ ನೀವೇ ಸಿಗಲ್ಲ. ಟೀ ಕುಡಿ.
ಹಾಂ, ಸರಿ ಹೋದ್ಯಾ?
ಏ, ಈಗ ಫ್ರೆಶ್ ಆಗಿದ್ದೀನಪ್ಪ.
ಹಾಂ, ರಿಫ್ರೆಶ್ ಆದ್ಯಾ?
ಹ್ಞೂ.
ಪಾಪ ಕೇರಳಕ್ಕೆ ಹೋಗ್ಬಿಟ್ಟು ಮಹಾದೇವನ್ ನೋಡ್ಕೊ ಬಂದ್ಬಿಟ್ಟು ಹೆಂಗ್ ಆಗ್ಬಿಟ್ಟಿದ್ದಾನೆ ಅಂತಂದರೆ, ಹ್ಞೂ ನೋಡೋಕ್ಕಾಯ್ತಲ್ಲ ನಮ್ಮ ಕೈಲಿ, ಹಂಗಾಗ್ಬಿಟ್ಟಿದ್ದಾನೆ.
ಏನು ಮಾಡೋಕ್ಕಾಗತ್ತೆ, ದರ್ಶನ ಹೋಗಿ ತಣ್ಣೀರಲ್ಲೇ ಮುಳುಗಿದ್ಬಿಟ್ಟೆ.
ಹ್ಞೂ ತಣ್ಣೀರಲ್ಲಿ ಮುಳುಗಿ ಎದ್ದಿರೋದಲ್ಲ ಅದು, ಆ ಚಳಿ ಒಳಗಡೆ ಆ ಒಂದು ಕೋಲ್ಡ್ ವಾಟರಲ್ಲಿ ಏನು ಅಲ್ಲಿ, ಹ್ಞೂ ಯಪ್ಪ, ಈ ವೆದರ್ ಸ್ವಲ್ಪ ಹಾಗೆ ಇರುತ್ತಲ್ವ, ಸೊ ಹಂಗಾಗಿ ಸ್ವಲ್ಪ ಅವನಿಗೆ ಕೋಲ್ಡ್ ಆಗಿಬಿಟ್ಟಿದೆ.
ಇರಬೇಕು ಎಲ್ಲ ಒಂದು ಎಲ್ಲ ಒಂದೊಂದು ಇರಬೇಕಲ್ಲ, ಎಲ್ಲ ಒಂದೊಂದು ಇರಬೇಕಲ್ಲ, ಎಲ್ಲ ಥರನೂ ಎಂಜಾಯ್ ಮಾಡಿ.
ಏನೋ ಹ್ಞೂ ಎಲ್ಲ ಥರನೂ ಎಂಜಾಯ್ ಮಾಡಿ ಎಂಜಾಯ್ ಮಾಡಬೇಕು. ಸೊ ಇವಾಗ ಟೀ ಕುಡ್ಕೊಂಡು ಇಲ್ಲಿಂದ ಏನೋ ಟೀ ಶಾಪ್ ಇದೆ, ಚೆನ್ನಾಗಿದೆ ಅಂತೆ, ಟೀ ಕುಡ್ಕೊಂಡು ಇವಾಗ ಹೊರಡ್ತಾ ಇದ್ವಿ. ಏನು ಮಗಳೇ?
ಅಲ್ಲಿ ಆಯ್ ಮಾಡ್ಬಿಡು.
ಹ್ಞೂ ಹಲೋ, ಇಷ್ಟ ಆಯ್ತಾ ನಿನಗೆ? ಹಾಂ, ಹೆಂಗಿತ್ತು?
ಏನು ಇಷ್ಟ ಆಯ್ತಾ?
ಹೆಂಗಿತ್ತು ಕಂದ? ಚೆನ್ನಾಗಿತ್ತಾ? ಇಷ್ಟ ಆಯ್ತಾ? ಅಕ್ಕ ಚೆನ್ನಾಗಿ ಕಾಣಿಸ್ತಾ ಇದ್ಲಪ್ಪ? ಚೆನ್ನಾಗಿ ಕಾಣಿಸ್ತಿದ್ಲಾ? ಹಾಂ, ಇಷ್ಟ ಆಯ್ತಾ ರಾಧಾ?
ಸೊ ಇಷ್ಟ ಆಯಿತು ಇವತ್ತು. ಬೇಗ ಎದ್ದು ಎಲ್ಲ ಮುಗಿಸಿ, ಅವ್ರಿಗಿಂತ ಟಾಸ್ಕ್ ನಮಗೆ ಜಾಸ್ತಿಗಿರುತ್ತೆ, ಎಲ್ಲ ಮುಗಿಸಿ ಇವಾಗ ಒಂಥರ ಸ್ವಲ್ಪ ಟಯರ್ಡ್ ಆದಂಗೆ ಆಗಿಬಿಟ್ಟಿರುತ್ತೆ ಟಾಸ್ಕ್ ಎಲ್ಲ ಮುಗಿಸಿ. ಈಗ ಮನೆ ಕಡೆ ಹೋಗಿ ಅವ್ರು ಬರೋಷ್ಟ್ರಲ್ಲಿ ನಾವು ಸ್ವಲ್ಪ ರೆಸ್ಟ್ ಮಾಡ್ತೀವಿ, ಆಮೇಲೆ ಸಿಗ್ತೀನಿ. ಬಾಯ್ ಬಾಯ್
Bye.
ಬಾಯ್ ಬಾಯ್, <laughs> ಆಮೇಲೆ ಸಿಗ್ತೀವಿ, ಬಾಯ್
Bye. Bye.
ಬಾಯ್. ಹ್ಞೂ.
ಮಕ್ಕಳಿಗೆ ರೆಡಿಯಾಗೋದೇ ಒಂದು ಖುಷಿ ಇರುತ್ತೆ, ಮಕ್ಕಳನ್ನ ಖುಷಿ ಪಡಿಸೋದೇ ನಮ್ಮ ಕೆಲಸ ಆಗಿರುತ್ತೆ. ಸೊ ಅದು ಇವತ್ತಾಯಿತು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.